ನೇಣು ಬಿಗಿದ ಸ್ಥಿತಿಯಲ್ಲಿ ಶಿಕ್ಷಕಿಯೊಬ್ಬರು ಮೃತಪಟ್ಟಿರುವ ಘಟನೆ ಕೊಡಗು ಜಿಲ್ಲೆಯ ನಾಪೋಕ್ಲು ಪೊಲೀಸ್ ಠಾಣಾ ವ್ಯಾಪ್ತಿಯ ಎಮ್ಮೆಮಾಡು ಗ್ರಾಮದಲ್ಲಿ ನಡೆದಿದೆ. ಎಮ್ಮೆಮಾಡು ಗ್ರಾಮದ ನಿವಾಸಿ ನಜೀರ್ ಎಂಬುವರ ಪತ್ನಿ ಸಫ್ರೀನಾ ಶೇಖ್ ಸಾವನ್ನಪ್ಪಿರುವ ಶಿಕ್ಷಕಿ. ಮೃತರ ಕುಟುಂಬಸ್ಥರ ಆರೋಪದ ಹಿನ್ನೆಲೆ ಇದೊಂದು ಸಂಶಯಾಸ್ಪದ ಸಾವೆಂದು ಪ್ರಕರಣ ದಾಖಲಾಗಿದೆ. ಸಫ್ರೀನಾ ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಅತಿಥಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಬುಧವಾರ ಮಧ್ಯರಾತ್ರಿ ಎಮ್ಮೆಮಾಡಿನ ಮನೆಯಲ್ಲಿ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ಹೇಳಲಾಗಿದೆ. ಸಫ್ರೀನಾ ಅವರನ್ನ ಪತಿ ನಜೀರ್ ನಾಪೋಕ್ಲುವಿನ ಆಸ್ಪತ್ರೆಗೆ ಕರೆತಂದರಾದರೂ ಅಷ್ಟೊತ್ತಿಗಾಗಲೇ ಸಫ್ರೀನಾ ಮೃತಪಟ್ಟಿದ್ದರು ಅಂತ ತಿಳಿದು ಬಂದಿದೆ. ಮರಣೋತ್ತರ ಪರೀಕ್ಷೆಯ ಮೃತದೇಹವನ್ನು ಮಡಿಕೇರಿಯ ಜಿಲ್ಲಾಸ್ಪತ್ರೆಗೆ ತರಲಾಗಿದೆ. ಪತಿ ಹಾಗೂ ಪತ್ನಿ ನಡುವೆ ಕಲಹ ನಡೀತಾ ಇತ್ತು ಎಂದು ಆರೋಪಿಸಲಾಗಿದೆ. ಪ್ರಕರಣ ದಾಖಲಿಸಿಕೊಂಡಿರುವ ನಾಪೋಕ್ಲು ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ.
ಅವರಿಗೆ ಮದುವೆ ಮಾಡಿ ಕೊಟ್ಟು ಬಿಟ್ಟು 6-7 ವರ್ಷ ಆಯಿತು. 7 ವರ್ಷ. ಅವರ ಹೆಸರು ಸಫ್ರೀನ್ ಅಂತ. ಅವರು ನಿನ್ನೆ ಸಂಜೆ ಒಂದು 1 ಗಂಟೆ ಆಗೋತ್ತಿಗೆ ಫೋನ್ ಬಂದಿದೆ ತಮ್ಮನಿಗೆ. ಫೋನ್ ಬಂದುಬಿಟ್ಟು ನಿನ್ನ ಅಕ್ಕನಿಗೆ ಹುಷಾರಿಲ್ಲ ಹೇಳ್ಬಿಟ್ಟು ಒಂದು ಫೋನ್ ಬಂದಿದೆ. ಹೀಗೆ ಆ ತಮ್ಮ ಏನು ಮಾಡಿದ್ದಾನೆ, ಹೋಗಿದ್ದಾನೆ. ಹೋಗೋತ್ತಿಗೆ ಅಲ್ಲಿಂದ ಫೋನ್ ಮಾಡಿದವರು ಹೇಳಿದ್ದಾರೆ, ನೀನು ಬೇರೆ ಯಾರಿಗೂ ಇನ್ಫಾರ್ಮೇಷನ್ ಮಾಡಬೇಡ, ನೀವು ಒಬ್ಬನೇ ಬಾ ಅಂತ ಹೇಳ್ಬಿಟ್ಟು. ಹಾಗೆ ಇವ ಒಬ್ಬನೇ ಹೋಗಿದ್ದಾನೆ. ಹೋಗೋತ್ತಿಗೆ ಬೆಟ್ಟಗೇರಿ ಆಗೋತ್ತಿಗೆ ಪುನಃ ಫೋನ್ ಮಾಡಿದ್ದಾರೆ. ಫೋನ್ ಮಾಡಿಬಿಟ್ಟು ಹೇಳಿದ್ದಾರೆ, ನೀನು ಎಲ್ಲಿ ತಲುಪಿದೆ ಅಂತ. ಬೆಟ್ಟಗೇರಿ ಅಂತ. ಬೆಟ್ಟಗೇರಿ ತಲುಪಿದ್ದೀನಿ ಅಂತ ಹೇಳೋತ್ತಿಗೆ ನಿನ್ನ ಅಕ್ಕ ಈ ಥರ ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಏನು ಮಾಡ್ಕೊಂಡಿದ್ದಾರೆ?
ಇವರು ಹೇಳ್ತಿರೋದು ಸುಸೈಡ್ ಮಾಡ್ಕೊಂಡಿದ್ದಾರೆ ಅಂತ. ಇವರು ನಾವು ಹೇಳ್ತಿರೋದು ಸುಸೈಡ್ ಅಲ್ಲ ಅಂತ. 100% ಅದು ಗೊತ್ತಾಯ್ತದೆ, ಸುಸೈಡ್ ಅಂತೂ ಅಲ್ಲ. ಅಲ್ಲಿ ಸುಸೈಡ್ ಮಾಡೋಕ್ಕೆ ಆ ಥರ ಜಾಗನೂ ಅಲ್ಲ, ಆ ಥರ ಅದು ಆ ಜಾಗ ಇದು ಇಲ್ಲ, ಹೈಟು ಇಲ್ಲ. ಇವರು ಸುಸೈಡ್ ಮಾಡ್ಕೊಳ್ಳೋದು ಅಷ್ಟೇ. ನಮ್ಮ ಪ್ರಕಾರ ಅದು ತನಿಖೆ ಆಗಿರ್ಬೇಕು. ತನಿಖೆ ಆದಮೇಲೆ ಏನು ಅಂತ ಗೊತ್ತಾಯ್ತದೆ, ಸುಸೈಡ್ ಅಲ್ಲ ಇದು. ಮತ್ತೇನಂತ ಹೇಳಿದ್ರೆ ಹಂಗೆ ಹಾಸ್ಪಿಟ್ಲಿಗೆ ಹೋದರು. ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ನೋಡೋತ್ತಿಗೆ ಡೆತ್ ಆಗಿದೆ.
ಅಂದ್ರೆ ಏನಾದ್ರು ನಿಮ್ಮ ಹತ್ರ ಏನಾದ್ರು ಹೇಳ್ಕೊಂಡಿದ್ರ, ಜಗಳ ಈ ಥರದ್ದು ಏನಾದ್ರು ಇತ್ತ ಗಂಡ ಹೆಂಡತಿ ನಡುವೆ?
ಜಗಳ ಆಯ್ತಾನೆ ಇತ್ತು. ಗಂಡನ ಹೆಂಡತಿ ನಡುವೆ ತುಂಬ ಸತಿ ಜಗಳ ಆಗಿದೆ. ಜಗಳ ಆಗಿದ್ದ ನಾವು ಹೋಗಿ 2-3 ಸತಿ ನಾವೇ ಸಾಲ್ವ್ ಮಾಡಿ ಬಂದಿದ್ದೀವಿ. ಅಲ್ಲಿದ್ದಲ್ಲಿಗೆ ಒಳ್ಳೆಯದೇ ಮಾಡಿ ಕೊಟ್ಟು ಬಂದಿದ್ದೀವಿ. ಮತ್ತು ಅಷ್ಟೇ.
ಏನು ಅವರೇ ಇದು ಮಾಡಿ ಇದು ಮಾಡಿ ಅಂತ ಎಂತ ಅಂತ ಸರ್ ಈಗ?
ನಮಗೆ ನಾವು ಹೇಳೋದು ಅಂತಂದರೆ ಸೂಕ್ತ ಅದಕ್ಕೆ ಕ್ರಮ ಕೈಗೊಂಡು ತನಿಖೆ ಮಾಡಬೇಕು.
ಅಲ್ಲ, ನಿಮ್ಮ ಮೇಲೆ ನೋಟಕ್ಕೆ ಏನು ಅನ್ಸಿದೆ ಈಗ ಅವರೇ ಮಾಡಿ?
ನಮ್ಮ ಮೇಲೆ ನೋಟಕ್ಕೆ ನೋಡತ್ತಿಗೆ ನಮ್ಮ ಹುಡುಗಿದು ಕುತ್ತಿಗೆಯಲ್ಲಿ ಅದರಲ್ಲೆಲ್ಲ ನಮಗೆ ನೋಡತ್ತಿಗೆ ಅದೇನು ಅವರು ಸ್ವಂತಾಗಿ ಅವರು ಸುಸೈಡ್ ಮಾಡ್ಕೊಂಡಿರ್ತಾರೆ ಏನಿಲ್ಲ.
ಅದು ನಮ್ಮ ಪ್ರಕಾರ 90% ಇವರು ಕೊಲೆನೇ ಮಾಡಿರೋದು ಅಂತ ಕಾಣ್ತಾ ಇದೆ.
ಅವ್ರ ಹೆಸರು ಮತ್ತು ಅವ್ರ ಏಜ್?
ಅವ್ರದ್ದು ಹೆಸರು ನಜೀರ್ ಅಂತ ಹೇಳಿ. ಅದು ಒಂದು 30-36 ಆಗಿರ್ಬೋದು.
ಏನು ಮಾಡ್ಕೊಂಡಿದ್ರು?
ಅವರು ಡ್ರೈವಿಂಗ್ ಅದು ಇದು ಮಾಡ್ತಾರೆ. ಎಲ್ಲ ತೆಗೆದು ಕೊಟ್ಟಿದ್ರು, ಎಲ್ಲ ಮಾಡ್ತಾ ಇರ್ತಾರೆ.